ये संविधान देश को दिया।
ಕಾಂಗ್ರೆಸ್ ಪಕ್ಷ ಈ ದೇಶದ ಎಲ್ಲಾ ಪ್ರಜೆಗಳನ್ನ ಮಾತನಾಡಿ ವಿಶ್ವಾಸಕ್ಕೆ ತಗೊಂಡು ಈ ದೇಶಕ್ಕೆ ಈ ಸಂವಿಧಾನನ ಕಾಂಗ್ರೆಸ್ ಪಕ್ಷ ಕೊಟ್ಟಿದೆ.
संविधान से पहले देश में दलितों को, आदिवासियों को, पिछड़े वर्ग के लोगों को कोई अधिकार नहीं थे।
ಈ ಸಂವಿಧಾನ ಬರಕ್ ಮೊದಲು ಈ ದೇಶದಲ್ಲಿರಂತ ದಲಿತರಿಗೆ, ಆದಿವಾಸಿ ಬುಡಕಟ್ಟು ಜನರಿಗೆ, ಹಿಂದುಳಿದವ್ರಿಗೆ, ಬಡವರಿಗೆ ಯಾವೊಂದು ಹಕ್ಕುಗಳು ಕೂಡ ಇರಲಿಲ್ಲ.
संविधान के आने से पहले अगर आप गरीब थे तो आपके कोई अधिकार नहीं थे।
ಈ ಸಂವಿಧಾನ ಬರಕ್ ಮೊದಲು ನೀವೇನಾದ್ರೂ ಬಡವರಾಗಿದ್ರೆ, ಆರ್ಥಿಕವಾಗಿ ಹಿಂದುಳಿದಿದ್ರೆ ನಿಮ್ಗೆ ಯಾವುದೇ ಒಂದು ಹಕ್ಕುಗಳಿರ್ಲಿಲ್ಲ.
अगर आपको वोट मिला तो इस संविधान ने, इस किताब ने वो आपको वोट दिया है।
ಇವತ್ತು ನಿಮಗೆ ಮತದಾನದ ಹಕ್ಕು, ಓಟಿನ ಹಕ್ಕು ಇವತ್ತು ನಿಮಗೆ ಸಿಕ್ಕಿದ್ರೆ ಇವತ್ತು ಈ ಸಂವಿಧಾನ, ಈ ಪುಸ್ತಕ ನಿಮಗೆ ಈ ಹಕ್ಕನ್ನ ಕೊಟ್ಟಿದೆ.
किसानों को सिंचाई का पानी, हरी क्रांति, सफेद क्रांति, इंफ्रास्ट्रक्चर, ये सारे के सारे चीज ये इस किताब ने आपको दिए हैं।
ಇವತ್ತು ರೈತರಿಗೆ ಬೆಳೆ ಬೆಳೆಯಕ್ಕೆ ಹರಿಸ್ತಾ ಇರ್ತಕ್ಕಂಥ ನೀರು, ಹಸಿರು ಕ್ರಾಂತಿ, ಅಭಿವೃದ್ಧಿಯಲ್ಲಿರ್ತಕ್ಕಂಥ ಕಾರ್ಖಾನೆಗಳು ಇವೆಲ್ಲ ಸ್ಥಾಪನೆ ಆಗ್ಬೇಕಂತಂದ್ರೆ ಈ ಸಂವಿಧಾನ, ಈ ಪುಸ್ತಕ ಕೊಟ್ಟಿರ್ತಕ್ಕಂಥ ಕೊಡುಗೆ.
और अब बीजेपी के नेता सीधा बोल रहे हैं कि वो इस संविधान को बदल देंगे और खत्म कर देंगे।
ಇವತ್ತು ನೀವು ಬಿಜೆಪಿಯ ನಾಯಕರು, ನೀವಿವತ್ತು ನೇರವಾಗಿ ಹೇಳ್ತಾ ಇದ್ದೀರಾ, ನಾವು ಈ ಸಂವಿಧಾನನ ಬದಲಾಯಿಸ್ತೀವಿ, ಈ ಸಂವಿಧಾನನ ಅಳಿಸ್ತೀವಿ, ಈ ಸಂವಿಧಾನನ ಮುಗಿಸ್ತೀವಿ ಅಂತೇಳಿ.
संविधान कहता है कि देश में सब जात के लोग एक समान हैं, देश में समानता होनी चाहिए।
ಈ ಸಂವಿಧಾನ ಏನಂತ ಹೇಳುತ್ತಂದ್ರೆ ದೇಶದಲ್ಲಿರ್ತಕ್ಕಂಥ ಎಲ್ಲಾ ಜಾತಿಗಳು ಕೂಡ ಸಮಾನವಾಗಿದೆ, ಮತ್ತೆ ದೇಶದಲ್ಲಿ ಸಮಾನತೆ ಇರಬೇಕು ಅಂತೇಳಿ.
कुछ दिन पहले बीजेपी के प्रेसिडेंट नड्डा ने साफ कहा है कि अगर कोई समानता के लिए लड़ रहा है तो वो माओवादी है।
ಇವತ್ತು ಬಿಜೆಪಿ ಪಕ್ಷದ ಕಾರ್ಯಾಧ್ಯಕ್ಷರಾಗಿರ್ತಕ್ಕಂಥ ಜೆಪಿ ನಡ್ಡಾ ಅವರು ಹೇಳಿದ್ದಾರೆ, ಈ ದೇಶದಲ್ಲಿ ಸಮಾನತೆಗೆ ಯಾರಾದ್ರೂ ಹೋರಾಟ ಮಾಡಿದ್ರೆ ಅವರೆಲ್ಲರನ್ನೂ ಕೂಡ ಆತಂಕವಾದಿಗಳು, ಅವರೆಲ್ಲರನ್ನೂ ಕೂಡ ಭಯೋತ್ಪಾದಕರಂತ ಕರೆದಿದ್ದಾರೆ.
मीडिया को नड्डा जी कह रहे हैं कि वो इस किताब के खिलाफ हैं क्योंकि ये किताब समानता मांगती है और बीजेपी के प्रेसिडेंट कह रहे हैं अगर कोई समानता मांगता है तो वो माओइस्ट है।
ಇವತ್ತು ಜೆಪಿ ನಡ್ಡಾ ಅವರು ಮಾಧ್ಯಮಗಳಿಗೆ ನೇರವಾಗಿ ಹೇಳಿದ್ದಾರೆ, ಯಾರಾದ್ರೂ ಈ ದೇಶದಲ್ಲಿ ಸಮಾನತೆ ಬೇಕು ಅಂದ್ರೆ, ಈ ದೇಶ ಸಮಾನವಾಗಿರ್ಬೇಕು ಅಂತ ಯಾರಾದ್ರೂ ಹೋರಾಟ ಮಾಡಿದ್ರೆ ಅವ್ರು ಭಯೋತ್ಪಾದಕರು, ಅವರು ಮಾವೋಯಿಸ್ಟ್ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದಾರೆ.
नड्डा जी का कहना है कि दलितों को, आदिवासियों को, पिछड़ों को समानता नहीं मिलनी चाहिए, अधिकार नहीं मिलने चाहिए।
ನಡ್ಡಾ ಅವರ ಉದ್ದೇಶ ಇರ್ತಕ್ಕಂಥದ್ದೇನಂತಂದ್ರೆ, ಈ ದೇಶದಲ್ಲಿರ್ತಕ್ಕಂಥ ದಲಿತರಿಗೆ, ಆದಿವಾಸಿ ಬುಡಕಟ್ಟವ್ರಿಗೆ, ಹಿಂದುಳಿದವ್ರಿಗೆ ಯಾರಿಗೂ ಕೂಡ ಈ ದೇಶದಲ್ಲಿ ಅವಕಾಶ ಇರಬಾರ್ದು, ಸಮಾನತೆ ಇರಬಾರ್ದು, ಕೇಳಿದ್ರೆ ಅವರು ಭಯೋತ್ಪಾದಕರು ಅಂತೇಳಿ.
और प्रधानमंत्री ने नड्डा जी के स्टेटमेंट के बारे में एक शब्द नहीं कहा।
ಇವತ್ತವರೆಗೂ ಕೂಡ ನರೇಂದ್ರ ಮೋದಿಜಿ ಅವರು ನಡ್ಡಾ ಅವರ ಹೇಳಿಕೆ ಬಗ್ಗೆ ಉಸಿರು ಕೂಡ ಬಿಟ್ಟಿಲ್ಲ, ಒಂದ್ ಮಾತಂದಿಲ್ಲ.
आजकल प्रधानमंत्री की चुप रहने की आदत है।
ಇವತ್ತು ಇತ್ತೀಚೆಗೆ ಪ್ರಧಾನಮಂತ್ರಿಗಳಿಗೆ ಮೌನವಾಗಿರಂತ ಒಂದು ಅಭ್ಯಾಸ ಬಂದಿದೆ.
बहुत चीजों के बारे में प्रधानमंत्री चुप रहते हैं।
ಸಾಕಷ್ಟು ವಿಷಯಗಳ ಬಗ್ಗೆ ಇವತ್ತು ಪ್ರಧಾನಮಂತ್ರಿಗಳು ಮೌನವಾಗಿ ಕೂತಿದ್ದಾರೆ.
22 लोगों के लिए हिंदुस्तान के प्रधानमंत्री ने काम किया है।
ಇವತ್ತು ಈ ದೇಶದ ಪ್ರಧಾನಮಂತ್ರಿಗಳು ಈ ದೇಶದಲ್ಲಿ ಬರೀ 22 ಜನಕ್ಕೆ ಮಾತ್ರ ಕೆಲಸ ಮಾಡಿದ್ದಾರೆ.
16 लाख करोड़ रुपया हिंदुस्तान के अरबपतियों का नरेंद्र मोदी ने कर्जा माफ किया।
ಇವತ್ತು ನರೇಂದ್ರ ಮೋದಿ ಅವರು ಈ ದೇಶದಲ್ಲಿರ್ತಕ್ಕಂಥ ಕೋಟ್ಯಾಧಿಪತಿಗಳು, ಬಂಡವಾಳಶಾಹಿಗಳ 16 ಲಕ್ಷ ಕೋಟಿ ರೂಪಾಯಿ ಸಾಲನ ಮನ್ನಾ ಮಾಡಿದ್ದಾರೆ.
जो भी उन्होंने किया 20-25 लोगों के लिए किया। हालत यह है कि आज 22 लोगों के पास उतना ही धन है जितना 70 करोड़ हिंदुस्तानियों के पास है।
ಇವತ್ತು ನರೇಂದ್ರ ಮೋದಿ ಅವರು ಏನೇ ಕೆಲಸ ಮಾಡಿದ್ರು ಕೂಡ ಅವ್ರು ಬರೀ 20-25 ಜನಕ್ಕೆ ಮಾತ್ರ ಕೆಲಸನ ಮಾಡಿದ್ದಾರೆ. ಇವತ್ತಿನ ಸ್ಥಿತಿ ಯಾವ ತರ ಇದೆ ಅಂತಂದ್ರೆ, ಈ ದೇಶದಲ್ಲಿರಂತ 22 ಜನರ ಹತ್ರ ಈ ದೇಶದಲ್ಲಿರಂತ 70 ಕೋಟಿ ಜನರಷ್ಟು ಆಸ್ತಿ 22 ಜನರ ಹತ್ರ ಇದೆ.
और उनके नेता पब्लिक के सामने कह रहे हैं कि संविधान को खत्म कर देना चाहिए, रिजर्वेशन खत्म हो जाना चाहिए।
ಇವತ್ತು ಅವರ ನಾಯಕರು ಬಹಿರಂಗವಾಗಿ ಹೇಳ್ತಾ ಇದ್ದಾರೆ, ಸಂವಿಧಾನನ ನಾವು ಮುಗಿಸ್ಬೇಕಾಗಿದೆ, ಮೀಸಲಾತಿ ಏನಿದೆ ಮೀಸಲಾತಿನ ಕೂಡ ಮುಗಿಸ್ಬೇಕು ಅಂತ ಹೊರಟಿದ್ದಾರೆ.
देश में 15% दलित आबादी है,
ಇವತ್ತು ಈ ದೇಶದಲ್ಲಿ 15% ದಲಿತರು ಈ ದೇಶದಲ್ಲಿದ್ದಾರೆ.
कम से कम 50% ओबीसी आबादी है,
ಕನಿಷ್ಠ 50% ಇವತ್ತು ಹಿಂದುಳಿದ ವರ್ಗದ ಜನ ಇಲ್ಲಿದ್ದಾರೆ.
8% आदिवासी हैं,
8% ಜನ ಬುಡಕಟ್ಟು, ಬಂಜಾರ, ಪರಿಶಿಷ್ಟ ಪಂಗಡದವರಿದ್ದಾರೆ.
15% माइनॉरिटी हैं,
15% ಇಲ್ಲಿ ಮುಸಲ್ಮಾನರು ಮೈನಾರಿಟಿ ಇದ್ದಾರೆ.
5-6% गरीब जनरल कास्ट के लोग हैं।
5ರಿಂದ 6% ಇವತ್ತು ಸಾಮಾನ್ಯ ವರ್ಗದ ಬಡವರಿದ್ದಾರೆ.
मतलब 90% से ज्यादा आबादी इन लोगों की है
ಹಂಗಂತಂದ್ರೆ 90% ಜನ ಈ ಸಮುದಾಯಗಳನ್ನ ಸೇರಿದಂತೆ ಇದ್ದಾರೆ.
और नरेंद्र मोदी की सरकार ने इन लोगों के लिए कुछ नहीं किया।
ಇವತ್ತು ನರೇಂದ್ರ ಮೋದಿಜಿಯವರ ಸರ್ಕಾರ ಈ 90 ಭಾಗ ಜನಕ್ಕೆ ಯಾವೊಂದು ಕೆಲಸ ಕೂಡ ಮಾಡಿಕೊಟ್ಟಿಲ್ಲ.
ये मीडिया के लोग खड़े हैं यहां पे,
ಇಲ್ಲಿ ಮಾಧ್ಯಮದವ್ರು ನಮ್ಮ ಮುಂದೆ ನಿಂತಿದ್ದಾರೆ.
ये कभी खेती की, किसानों की, मजदूरों की, बेरोजगारों की बात करते हैं क्या?
ಇವತ್ತು ಇವ್ರು ಯಾವತ್ತಾದ್ರೂ ರೈತರ ಬಗ್ಗೆ, ಕಾರ್ಮಿಕರ ಬಗ್ಗೆ, ನಿರುದ್ಯೋಗಿಗಳ ಬಗ್ಗೆ ಯಾವತ್ತಾದ್ರೂ ಮಾತಾಡ್ತಾರ ಇವರು?
ये आपको अंबानी की शादी दिखा देंगे, बॉलीवुड के स्टार्स दिखा देंगे, क्रिकेट के मैच दिखा देंगे, मगर गरीब कभी नहीं दिखाएंगे, मजदूर कभी नहीं दिखाएंगे, किसान कभी नहीं दिखाएंगे।
ಇವತ್ತು ಇವರು ಅಂಬಾನಿಯ ಮದುವೆ ತೋರಿಸ್ತಾರೆ, ಬಾಲಿವುಡ್ ನಟರನ್ನ ತೋರಿಸ್ತಾರೆ, IPL match ನ ತೋರಿಸ್ತಾರೆ. ಆದ್ರೆ ಇವ್ರು ಇವತ್ತು ನಿರುದ್ಯೋಗಿಗಳನ್ನ, ರೈತರನ್ನ, ಬಡವ್ರನ್ನ, ಕೂಲಿ ಕಾರ್ಮಿಕರನ್ನ ಇವ್ರು ಯಾವತ್ತೂ ತೋರ್ಸಲ್ಲ.
इनकी मालिकों की लिस्ट निकालिए, इनके बड़े बड़े पत्रकारों की लिस्ट निकालिए, इनके एंकर्स की लिस्ट निकालिए, आपको दिखेगा एक पिछड़े वर्ग का व्यक्ति नहीं होगा, एक दलित नहीं होगा, एक आदिवासी नहीं होगा, एक गरीब जनरल कास्ट का नहीं होगा।
ಈ ಮಾಧ್ಯಮದ ಮಾಲೀಕರ ಪಟ್ಟಿನ ನೀವು ತೆಗೆದ್ರಿ, ಈ ಮಾಧ್ಯಮದ ಮಾಲೀಕರ ಪಟ್ಟಿನ ನೀವು ತೆಗೆದು ನೋಡಿದ್ರೆ ಆ ಪಟ್ಟಿಯಲ್ಲಿ ನಿಮಗೆ ಒಬ್ಬ ಹಿಂದುಳಿದ ವರ್ಗದವ್ರು ಸಿಗೋದಿಲ್ಲ, ಒಬ್ಬ ದಲಿತ ಸಿಗೋದಿಲ್ಲ, ಒಬ್ಬ ಆದಿವಾಸಿ ಸಿಗೋದಿಲ್ಲ, ಒಬ್ಬ ಬಡವರು ಸಿಗೋದಿಲ್ಲ.
वही हालत हिंदुस्तान के सबसे बड़े कंपनियों में है।
ಅದೇ ರೀತಿಯಾದಂತಹ ಪರಿಸ್ಥಿತಿ ಇವತ್ತು ಭಾರತ ದೇಶದಲ್ಲಿರ್ತಕ್ಕಂಥ ಅತ್ಯಂತ ದೊಡ್ಡ ಉದ್ಯಮಿಗಳಲ್ಲಿ ಕೂಡ ಅದೇ ಪರಿಸ್ಥಿತಿ ಇದೆ.
200 सबसे बड़ी कंपनियों की लिस्ट निकालिए, उनके मालिकों की लिस्ट में मुझे दलित, आदिवासी, पिछड़े लोग दिखा दीजिए, एक नहीं मिलेगा।
ಇವತ್ತು ನೀವು ದೇಶದಲ್ಲಿರ್ತಕ್ಕಂಥ ದೊಡ್ಡ ದೊಡ್ಡ ಕಾರ್ಖಾನೆಗಳ ಪಟ್ಟಿನ ತೆಗೀರಿ, ಆ ಕಾರ್ಖಾನೆಗಳ ಪಟ್ಟಿಯಲ್ಲಿ ಇರ್ತಕ್ಕಂಥ ಮಾಲೀಕರ ಹೆಸರುಗಳಲ್ಲಿ ಒಬ್ಬ ದಲಿತ, ಒಬ್ಬ ಅಲ್ಪಸಂಖ್ಯಾತ, ಒಬ್ಬ ಹಿಂದುಳಿದ, ಒಬ್ಬ ಬುಡಕಟ್ಟು ಆದಿವಾಸಿ ಇರೋದಿಲ್ಲ.
प्राइवेट अस्पतालों के मालिकों की लिस्ट निकालिए, प्राइवेट स्कूल, कॉलेजेस, यूनिवर्सिटी के मालिकों की लिस्ट निकालिए, आपको एक पिछड़ा नहीं मिलेगा, एक दलित नहीं मिलेगा, एक आदिवासी नहीं मिलेगा, एक गरीब जनरल कास्ट का नहीं मिलेगा।
ಇವತ್ತು ನೀವು ಯಾವ್ದಾದ್ರೂ ಒಂದು ಖಾಸಗಿ ಶಾಲೆಯ ಪಟ್ಟಿ ತೆಗಿರಿ, ಖಾಸಗಿ ಯೂನಿವರ್ಸಿಟಿಯ ಪಟ್ಟಿ ತೆಗಿರಿ, ಖಾಸಗಿ ಕಂಪನಿಯ ಪಟ್ಟಿ ತೆಗಿರಿ, ಆ ಯಾವ ಪಟ್ಟಿಯಲ್ಲಿ ಕೂಡ ನಿಮ್ಗೆ ಒಬ್ಬ ದಲಿತ, ಒಬ್ಬ ಅಲ್ಪಸಂಖ್ಯಾತ, ಒಬ್ಬ ಹಿಂದುಳಿದ ವರ್ಗ, ಒಬ್ಬ ಬುಡಕಟ್ಟು ಸಮುದಾಯಕ್ಕೆ ಸೇರಿದಂತವರು ಯಾರೂ ಕೂಡ ಸಿಗೋದಿಲ್ಲ ನಿಮ್ಗೆ.
इसलिए हमने अपने मैनिफेस्टो में सबसे क्रांतिकारी काम करना है,
ಆದ್ರಿಂದ ನಾವು ನಮ್ಮ ಪ್ರಣಾಳಿಕೆಯಲ್ಲಿ ಅತ್ಯಂತ ಕ್ರಾಂತಿಕರವಾದಂತಹ ಒಂದು ಕೆಲಸನ ನಾವಿವತ್ತು ಮಾಡಬೇಕಾಗಿದೆ.
जिसको हम जाति जनगणना मतलब गिनती कहते हैं।
ಇದನ್ನ ನಾವು ಸಮೀಕ್ಷೆ ಮಾಡಿ ಜಾತಿ ಜನಗಣತಿನ ನಾವು ಮಾಡ್ತೀವಿ ಅಂತ ನಮ್ಮ ಪ್ರಣಾಳಿಕೆಯಲ್ಲಿ ನಾವು ಹೇಳ್ತಾ ಇದೀವಿ.
मतलब हम पता लगाएंगे इस देश में कितने दलित हैं, कितने आदिवासी हैं, कितने पिछड़े वर्ग के लोग हैं, कितने गरीब जनरल कास्ट के हैं, कितने माइनॉरिटी के हैं,
ನಾವು ಈ ಒಂದು ಸಮೀಕ್ಷೆ ಮುಖಾಂತರವಾಗಿ ಈ ದೇಶದಲ್ಲಿ ಎಷ್ಟು ಜನ ದಲಿತರಿದ್ದಾರೆ, ಎಷ್ಟು ಜನ ಹಿಂದುಳಿದ ವರ್ಗದವರಿದ್ದಾರೆ, ಎಷ್ಟು ಜನ ಆದಿವಾಸಿಗಳಿದ್ದಾರೆ, ಎಷ್ಟು ಜನ ಸಾಮಾನ್ಯ ವರ್ಗದ ಬಡವರಿದ್ದಾರೆ ಅಂತೇಳಿ ನಾವು ಈ ಸಮೀಕ್ಷೆ ಮುಖಾಂತರವಾಗಿ ಅಂಶಾಂಶಗಳನ್ನ ತೆಗಿತೀವಿ.
और यह भी पता लगाएंगे कि हिंदुस्तान के धन में अलग अलग लोगों की कितने हिस्सेदारी है
ಇದ್ರ ಜೊತೆಗೆ ನಾವಿನ್ನೊಂದು ಮಾಹಿತಿನ ತೆಗಿತೀವಿ. ಈ ಭಾರತ ದೇಶದ ಆರ್ಥಿಕತೆಯಲ್ಲಿ ಯಾವ್ಯಾವ ಜಾತಿಯ ಎಷ್ಟೆಷ್ಟು ಭಾಗಿತ್ವ ಇದೆ ಅಂತ ಕೂಡ ನಾವು ಈ ಸಮೀಕ್ಷೆ ಮುಖಾಂತರವಾಗಿ ತೆಗಿತೀವಿ.
और हिंदुस्तान की संस्थाओं में किसकी कितनी भागीदारी है।
ಅದೇ ರೀತಿಯಲ್ಲಿ ಈ ಭಾರತ ದೇಶದಲ್ಲಿರ್ತಕ್ಕಂಥ ನಮ್ಮ ಸಂಸ್ಥೆಗಳಲ್ಲಿ ಯಾವ್ಯಾವ ಜಾತಿಗಳ ಎಷ್ಟೆಷ್ಟು ಭಾಗಿತ್ವ ಇದೆ ಅಂತ ಕೂಡ ನಾವು ಈ ಸಂದರ್ಭದಲ್ಲಿ ಹೊರಗೆ ತೆಗಿತೀವಿ.
तो पिछड़ों को, दलितों को, आदिवासियों को, सबको पता लग जाएगा हमारी देश में कितनी भागीदारी है।
ಆದ್ರಿಂದ ಇಲ್ಲಿರ್ತಕ್ಕಂಥ ದಲಿತರಿಗೆ, ಹಿಂದುಳಿದವ್ರಿಗೆ, ಆದಿವಾಸಿಗಳಿಗೆ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಾಗಬೇಕಾಗಿದೆ ಈ ದೇಶದಲ್ಲಿ ನಿಮ್ಮ ಭಾಗಿತ್ವ ಎಷ್ಟಿದೆ ಅಂತೇಳಿ.
क्रांतिकारी काम है भाइयों और बहनों,
ಕ್ರಾಂತಿಕಾರಿಯಾದಂತ ಯೋಜನೆ, ಕ್ರಾಂತಿಕಾರಿಯಾದಂತ ಕೆಲಸ ಇದು ಸಹೋದರ ಸಹೋದರಿಯರೇ.
आपकी सच्ची भागीदारी आपको पता लग जाएगी
ನಿಮ್ಮ ನಿಜವಾದಂತ ಭಾಗ ಏನಿದೆ ಈ ದೇಶದಲ್ಲಿ ಅದು ನಿಮಗೆ ಇವತ್ತು ಗೊತ್ತಾಗುತ್ತೆ.
और देश में असली राजनीति उसी दिन शुरू होगी जब जाति जनगणना का रिजल्ट आपके हाथ में होगा।
ಇವತ್ತು ಈ ದೇಶದಲ್ಲಿ ನಿಜವಾದಂತ ರಾಜಕಾರಣ ಯಾವತ್ತು ಪ್ರಾರಂಭ ಆಗುತ್ತಂತಂದ್ರೆ ನಿಮ್ಮ ಕೈಗಳಿಗೆ ಜಾತಿ ಗಣತಿಯ ಒಂದು ಪತ್ರ ಯಾವಾಗ ಸಿಗುತ್ತೆ ಆವತ್ತು ನಿಜವಾದಂತ ರಾಜಕಾರಣ ಈ ದೇಶದಲ್ಲಿ ಪ್ರಾರಂಭ ಆಗಂತದ್ದು.
और आपकी सच्ची शक्ति के बारे में आपको साफ पता लग जाएगा।
ಆವತ್ತು ನಿಮಗೆ ನಿಮ್ಮ ನಿಜವಾದಂತ ಶಕ್ತಿ ಸ್ಪಷ್ಟವಾಗಿ ನಿಮ್ಗೆ ಆವತ್ತು ನಿಮ್ ಕೈಯಲ್ಲಿ ಸಿಗುತ್ತೆ.
90% आबादी को इस देश में कोई भागीदारी नहीं है।
ಈ ದೇಶದಲ್ಲಿರ್ತಕ್ಕಂಥ 90% ಜನಕ್ಕೆ ಈ ದೇಶದಲ್ಲಿ ಯಾವುದೇ ಒಂದು ಕೂಡ ಭಾಗತ್ವನೇ ಇಲ್ಲದೆ ಇದ್ದಂಗಾಗಿದೆ.
90 लोग हिंदुस्तान की सरकार चलाते हैं, आईएएस अफसर हैं, हिंदुस्तान के बजट को बांटते हैं।
ಈ ದೇಶದಲ್ಲಿ ಈ ದೇಶನ ನಡೆಸ್ತಾ ಇರ್ತಕ್ಕಂಥದ್ದು ಕೇವಲ 90 IAS ಆಫೀಸರ್ಗಳು ಮಾತ್ರ.
15% दलितों की आबादी, 8% आदिवासी, 50% पिछड़े वर्ग के लोग, और आपकी भागीदारी सरकार में है ही नहीं।
ಇವತ್ತು 15% ದಲಿತರು ಈ ದೇಶದಲ್ಲಿದ್ದಾರೆ, 50% ಹಿಂದುಳಿದ ವರ್ಗದವರಿದ್ದಾರೆ, 8% ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಬುಡಕಟ್ಟವರಿದ್ದಾರೆ. ಆದ್ರೆ ನಿಮ್ಮ ಯಾವೊಂದು ಪ್ರತಿನಿಧಿ ಭಾಗಿತ್ವನೇ ಇಲ್ಲ ಈ ಸರ್ಕಾರದಲ್ಲಿ.
मैंने हिंदुस्तान के 90 सबसे सीनियर आईएएस अफसर की लिस्ट निकाली, नाम देखे।
ಇವತ್ತು ನಾನು ಈ ದೇಶದಲ್ಲಿರ್ತಕ್ಕಂಥ 90 ಅತ್ಯಂತ ಹಿರಿಯ IAS ಆಫೀಸರ್ಗಳ ಹೆಸರುಗಳನ್ನ ಪಟ್ಟಿನ ನಾನಿವತ್ತು ತೆಗೆದು ನೋಡಿದ್ದೀನಿ.
ये लोग बजट को बांटते हैं, Karnataka को कितना पैसा मिलेगा, कम मिलेगा, ज्यादा मिलेगा, सड़कों में कितना जाएगा, डिफेंस में कितना जाएगा, आपके बच्चों की शिक्षा में कितना जाएगा, ये सारे के सारे निर्णय ये लेते हैं।
ಇವತ್ತು ಈ 90 ಅಧಿಕಾರಿಗಳೇನಿದ್ದಾರೆ ಇವ್ರಿವತ್ತು ತೀರ್ಮಾನ ಮಾಡ್ತಾರೆ Karnataka ರಾಜ್ಯಕ್ಕೆ ಆಯವ್ಯಯದಲ್ಲಿ ಎಷ್ಟು ಕಾಸು ಹೋಗ್ಬೇಕಾಗಿದೆ, ಇವತ್ತು ಮಕ್ಕಳ ವಿದ್ಯಾಭ್ಯಾಸಕ್ಕೆ ಎಷ್ಟು ಹೋಗ್ಬೇಕಾಗಿದೆ, ರಸ್ತೆಗಳ ಅಭಿವೃದ್ಧಿಗೆ ಎಷ್ಟು ಹೋಗ್ಬೇಕಾಗಿದೆ, ನಮ್ಮ ದೇಶದ ಗಡಿಗಳನ್ನ ಕಾಯ್ತಾ ಇರ್ತಕ್ಕಂಥ ಸೈನಿಕರಿಗೆ ಎಷ್ಟು ಹೋಗ್ಬೇಕಾಗಿದೆ ಅಂತೇಳಿ ಈ ಜನ ತೀರ್ಮಾನ ಮಾಡ್ತಾರೆ.
पिछड़ों की आबादी 50% है, 90 में से 3 अफसर पिछड़े वर्ग के हैं।
ಈ ದೇಶದಲ್ಲಿ 50% ಜನ ಹಿಂದುಳಿದ ವರ್ಗಕ್ಕೆ ಸೇರವ್ರೆ, ಆದ್ರೆ ಆ 90 IAS ಅಧಿಕಾರಿಗಳಲ್ಲಿ ಬರೀ ಮೂವರು ಮಾತ್ರ ಹಿಂದುಳಿದ ವರ್ಗದವರಿದ್ದಾರೆ.
दलित 15% हैं, 3 अफसर दलित के हैं।
ಈ ದೇಶದಲ್ಲಿ 15% ದಲಿತರಿದ್ದಾರೆ, ಆದ್ರೆ ಮೂವರು ಅಧಿಕಾರಿಗಳು ಮಾತ್ರ ದಲಿತರಾಗಿದ್ದಾರೆ.
8% आदिवासी हैं, 1 आदिवासी अफसर है 90 में से।
ಈ ದೇಶದಲ್ಲಿ 8% ಬುಡಕಟ್ಟು ಜನ ಆದಿವಾಸಿಗಳಿದ್ದಾರೆ, ಆದ್ರೆ ಅವರಲ್ಲಿ ಅಧಿಕಾರಿ ಒಬ್ಬರು ಮಾತ್ರ ಇದ್ದಾರೆ.
और ये जो पिछड़े दलित आदिवासी अफसर हैं, इनको छोटे छोटे डिपार्टमेंट दे रखे हैं,
ಈ ಏನು ದಲಿತರು, ಆದಿವಾಸಿಗಳು, ಹಿಂದುಳಿದ ವರ್ಗದ ಅಧಿಕಾರಿಗಳೇನಿದ್ದಾರೆ ಅವ್ರಿಗೆ ಸಣ್ಣ ಪುಟ್ಟ ಇಲಾಖೆಗಳನ್ನ ಕೊಟ್ಟು ಹಿಂದೆ ಕೂರಿಸಿದ್ದಾರೆ.
इनका कोई प्रमोशन नहीं होता।
ಇವ್ರದ್ದು ಯಾವುದೇ ಒಂದು ಮುಂಬಡ್ತಿ ಆಗ್ತಾ ಇಲ್ಲ.
100 रुपए खर्च होते हैं तो दलित, आदिवासी और पिछड़े वर्ग के अफसर 6 रुपए 10 पैसे का निर्णय लेते हैं।
ಇವತ್ತು ಈ ದೇಶದ ಆಯವ್ಯಯದಲ್ಲಿ 100 ರೂಪಾಯಿ ಖರ್ಚಾದ್ರೆ